ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿದೆ. ಫ್ಲವನೈಡ್ಗಳು, ಫೆನಾಲ್ಗಳು, ಆಮೇಲೆ ವಿಟಮಿನ್ ಸಿ, ಆಂಥೋಸೈನಿನ್ಗಳು, ಟ್ಯಾನಿನ್ಗಳು ಮತ್ತು ಇದರಲ್ಲಿರ್ತಕ್ಕಂಥ ಬೀಟಾ ಕೆರೋಟಿನೈಡ್ಗಳು ಇವೇನಂತಂದ್ರೆ ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ಗಳು. ಇವು ಫ್ರೀ ರ್ಯಾಡಿಕಲ್ಗಳೇನು ತಯಾರಾಗುತ್ತವೆ ಅಲ್ಲ, ಅವುಗಳನ್ನು ನ್ಯೂಟ್ರಲೈಸ್ ಮಾಡುತ್ತವೆ ಮತ್ತು ನಮ್ಮ ಜೀವಕೋಶಗಳಿಗೆ ಹಾನಿ ಆಗಲು ಬಿಡಲ್ಲ. ಇದರಿಂದ ನಮ್ಮ ವಯಸ್ಸಾಗುವ ಪ್ರಕ್ರಿಯೆ ಕೂಡ ಕಂಟ್ರೋಲ್ನಲ್ಲಿರುತ್ತೆ ಮತ್ತು ನಮ್ಮ ಆಯಸ್ಸು ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ಈ ಆಂಟಿ ಆಕ್ಸಿಡೆಂಟ್ಗಳು ಕ್ರೋನಿಕ್ ಇನ್ಫ್ಲಮೇಷನ್ಸ್ ಅಂದ್ರೆ ಗಂಭೀರ ಕಾಯಿಲೆಗಳು ಉಂಟು ಮಾಡ್ತಕ್ಕಂಥ ಸ್ಥಿತಿ, ಅಂದ್ರೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಮಸ್ಯೆಗಳಾಗಿರ್ಬೋದು, ನ್ಯೂರೋಲಾಜಿಕಲ್ ಡಿಸಾರ್ಡರ್ಗಳಾಗಿರ್ಬೋದು, ಮಧುಮೇಹ, ಕ್ಯಾನ್ಸರ್ ಇಂಥ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಇವು ಬರದೇ ಇರುವ ಹಾಗೆ ನೋಡಿಕೊಳ್ಳಲು ಕೂಡ ಈ ಆಂಟಿ ಆಕ್ಸಿಡೆಂಟ್ಸ್ಗಳು ಸಹಾಯ ಮಾಡುತ್ತವೆ. ಬೆಂಡೆಕಾಯಿ ಕಾರ್ಡಿಯೋ ಪ್ರೊಟೆಕ್ಟಿವ್ ಆಗಿ ಕೂಡ ಕೆಲಸ ಮಾಡುತ್ತೆ. ಯಾಕೆಂದ್ರೆ ಇದರಲ್ಲಿರ್ತಕ್ಕಂಥ ಮ್ಯುಸಿಲೇಜ್ ಲೋಳೆ ಇದು ನಮ್ಮ ಗಟ್ ಲೆವೆಲ್ನಲ್ಲಿ ಕೆಲಸ ಮಾಡುತ್ತೆ, ನಮ್ಮ ಕರುಳಿನಲ್ಲಿ ಕೆಲಸ ಮಾಡುತ್ತೆ, ಲಿಪಿಡ್ ಪ್ರೊಫೈಲ್ ಸುಧಾರಿಸುತ್ತದೆ, ಕೊಲೆಸ್ಟ್ರಾಲ್ ಪ್ರಮಾಣ ಆಂಟಿ ಆಕ್ಸಿಡೆಂಟ್ಸ್ಗಳಿಂದ ಸಮೃದ್ಧವಾಗಿದೆ. ಫ್ಲವನೈಡ್ಗಳು, ಫೆನಾಲ್ಗಳು, ಆಮೇಲೆ ವಿಟಮಿನ್ ಸಿ, ಆಂಥೋಸೈನಿನ್ಗಳು, ಟ್ಯಾನಿನ್ಗಳು ಮತ್ತು ಇದರಲ್ಲಿರ್ತಕ್ಕಂಥ ಬೀಟಾ ಕೆರೋಟಿನೈಡ್ಗಳು ಇವೇನಂತಂದ್ರೆ ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ಗಳು. ಇವು ಫ್ರೀ ರ್ಯಾಡಿಕಲ್ಗಳೇನು ತಯಾರಾಗುತ್ತವೆ ಅಲ್ಲ, ಅವುಗಳನ್ನು ನ್ಯೂಟ್ರಲೈಸ್ ಮಾಡುತ್ತವೆ ಮತ್ತು ನಮ್ಮ ಜೀವಕೋಶಗಳಿಗೆ ಹಾನಿ ಆಗಲು ಬಿಡಲ್ಲ. ಇದರಿಂದ ನಮ್ಮ ವಯಸ್ಸಾಗುವ ಪ್ರಕ್ರಿಯೆ ಕೂಡ ಕಂಟ್ರೋಲ್ನಲ್ಲಿರುತ್ತೆ ಮತ್ತು ನಮ್ಮ ಆಯಸ್ಸು ಹೆಚ್ಚುತ್ತದೆ. ಅಷ್ಟೇ ಅಲ್ಲ, ಈ ಆಂಟಿ ಆಕ್ಸಿಡೆಂಟ್ಗಳು ಕ್ರೋನಿಕ್ ಇನ್ಫ್ಲಮೇಷನ್ಸ್ ಅಂದ್ರೆ ಗಂಭೀರ ಕಾಯಿಲೆಗಳು ಉಂಟು ಮಾಡ್ತಕ್ಕಂಥ ಸ್ಥಿತಿ, ಅಂದ್ರೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಮಸ್ಯೆಗಳಾಗಿರ್ಬೋದು, ನ್ಯೂರೋಲಾಜಿಕಲ್ ಡಿಸಾರ್ಡರ್ಗಳಾಗಿರ್ಬೋದು, ಮಧುಮೇಹ, ಕ್ಯಾನ್ಸರ್ ಇಂಥ ಸಮಸ್ಯೆಗಳನ್ನು ನಿವಾರಿಸಲು ಮತ್ತು ಇವು ಬರದೇ ಇರುವ ಹಾಗೆ ನೋಡಿಕೊಳ್ಳಲು ಕೂಡ ಈ ಆಂಟಿ ಆಕ್ಸಿಡೆಂಟ್ಸ್ಗಳು ಸಹಾಯ ಮಾಡುತ್ತವೆ. ಬೆಂಡೆಕಾಯಿ ಕಾರ್ಡಿಯೋ ಪ್ರೊಟೆಕ್ಟಿವ್ ಆಗಿ ಕೂಡ ಕೆಲಸ ಮಾಡುತ್ತೆ. ಯಾಕೆಂದ್ರೆ ಇದರಲ್ಲಿರ್ತಕ್ಕಂಥ ಮ್ಯುಸಿಲೇಜ್ ಲೋಳೆ ಇದು ನಮ್ಮ ಗಟ್ ಲೆವೆಲ್ನಲ್ಲಿ ಕೆಲಸ ಮಾಡುತ್ತೆ, ನಮ್ಮ ಕರುಳಿನಲ್ಲಿ ಕೆಲಸ ಮಾಡುತ್ತೆ, ಲಿಪಿಡ್ ಪ್ರೊಫೈಲ್ ಸುಧಾರಿಸುತ್ತದೆ, ಕೊಲೆಸ್ಟ್ರಾಲ್ ಪ್ರಮಾಣ.